ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಭೂಮಿ ಬೇಸರದಿಂದ ಇರ್ತಾಳೆ. ಅಲ್ಲಿ ಅವಳನ್ನ ಸಮಾಧಾನ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ದಯಾನಂದಿಂದ ಫೋನ್ ಬರುತ್ತೆ ಸ್ಟೇಷನ್ ಇಂದ. ಸರ್, ನೀವು ಕೇಳಿದೆಲ್ಲ ಮಾಹಿತಿ ಎಲ್ಲ ಈಗ ಕಳಿಸ್ತಾ ಇದ್ದೀನಿ, ಸಿಕ್ಕಿದೆ. ಅಜಿತ್ ಹೇಳ್ತಾನೆ, ಆಯ್ತು ಕಳಿಸ್ಕೊಡಿ ಅಂತ ಹೇಳಿ. ಆ ಡೀಟೇಲ್ಸ್ ಎಲ್ಲ, ಫೋನ್ ಡೀಟೇಲ್ಸ್ ಎಲ್ಲ ಬರ್ತದೆ. ಬರ್ತಿದ್ದಾಗೇನೆ ಅಜಿತ್ ಮತ್ತೆ ದೂರವಾಣಿಗೆ ಫೋನ್ ಮಾಡಿ ದೂರವಾಣಿ ಕೇಂದ್ರಕ್ಕೆ ಅಲ್ಲಿ ಹೇಳ್ತಾರೆ, ಇದು ಯಾವ ಪ್ಲೇಸಿಂದ ಬಂದಿದೆ ಅನ್ನೋದನ್ನ ಟ್ರ್ಯಾಪ್ ಮಾಡಿ ಹೇಳಿ ಸ್ವಲ್ಪ ಅಂತ ಹೇಳಿ. ಅವರು ಕೂಡ ತಕ್ಷಣನೇ ಟ್ರ್ಯಾಪ್ ಮಾಡೋದನ್ನ ಮೆಸೇಜ್ ಕಳಿಸ್ಕೊಡ್ತಾರೆ. ಮೆಸೇಜ್ ಕಳಿಸಿದ್ಮೇಲೆ ಭೂಮಿ ಜೊತೆ ಹೇಳ್ತಾನೆ, ಭೂಮಿ ಸಿಕ್ಕಿದೆ ಮಾಹಿತಿ, ನಾನು ಅವನು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಒಳ್ಳೇದು ಸಾಹೇಬ್ರೆ, ಹೋಗಿ ಬನ್ನಿ. ಅಜಿತ್ ಹೋಗ್ತಾನೆ. ಅಜಿತ್ ಹೋದವನೇ ಇಮಿಡಿಯೇಟ್ ಆಗಿ ಆಕಾಶ್ನ ಅರೆಸ್ಟ್ ಮಾಡಿ ಮನೆಗೆ ಕರ್ಕೊಂಡ್ ಬರ್ತಾನೆ. ಮನೆಗೆ ಕರ್ಕೊಂಡ್ ಬರ್ತಿದ್ದಾಗನೇ, ಯಾಕೆಂದ್ರೆ ಅವನ್ನೆಲ್ಲ ಹೇಳ್ಬಿಟ್ಟಿರ್ತಾನೆ, ಹಾಗಾಗಿ ಮನೆಗೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದು ಕೂತ್ಕೊಳ್ತಾನೆ. ಅಷ್ಟರಲ್ಲಿ ಇಲ್ಲಿ ದೇವಯಾನಿ ಅತ್ತೆ ಹತ್ರ ಸೇವೆ ಮಾಡೋಳಂಗ್ ನಟನೆ ಮಾಡ್ಕೊಂಡು ಕೂತಿರ್ತಾಳೆ. ಆ ಕೂತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಪರವಾಗಿಲ್ಲ ಹೋಗು ದೇವಯಾನಿ, ನಾನು ನೋಡ್ಕೊಳ್ತೀನಿ ಅಂತೇಳಿ. ಅಷ್ಟರಲ್ಲಿ ಶ್ರವಣ್ ಫೋನ್ ಬರ್ತದೆ. ಶ್ರವಣ್ ಫೋನ್ ಬಂದಾಗ ಶ್ರವಣ್ ಹೇಗಿದೆ ಅಮ್ಮ ಅಂತ ಅಂತಾನೆ. ಚೆನ್ನಾಗಿದೆ ಕಣೋ, ತೊಂದರೆ ಇಲ್ಲ, ನೀನ್ ಇಲ್ಲ ಅನ್ನೋದೇ ಒಂದ್ ಕೊರತೆ ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಅಮ್ಮ ಮಾತ್ರ ನುಂಗ್ಬೇಕು, ನೀರ್ ತಗೋಬಾ ಅಂತ ಅಂದಾಗ ಅಷ್ಟರಲ್ಲಿ ಭೂಮಿ ಹಾಲು ತಂದ್ಬಿಡ್ತಾಳೆ. ನೋಡ್ದೇನಮ್ಮ, ನೀನ್ ನೀರ್ ಕೇಳ್ದೆ ನನ್ ಸೊಸೆ ಹಾಲ್ನೇ ತಂದ್ಬಿಟ್ಲು ಅಂತ ಹೇಳಿ ಸಂಗೀತ ಅಂತಾಳೆ. ಅವಳ ಅಜ್ಜಿ ಇದ್ದವಳು, ನೀನೇನಕ್ ತರ್ಬೇಕಿತ್ತು, ಇಲ್ವಾ ನರ್ಸು? ಅದು ದೇವಯಾನಿ ಹೇಳ್ತಾಳೆ, ಇಲ್ಲ ಅತ್ತೆ, ಸ್ವಲ್ಪ ಯಾರೋ ಅವ್ರ ಕಡೆ ತೀರ್ಕೊಂಡಿದ್ರಂತೆ, ಹಾಗಾಗಿ ನಾನೇ ಹೋಗಿದ್ ಬಾಮ್ಮ ಅಂತ ಹೇಳ್ದೆ. ಶ್ರವಣ್ ರಮಣ್ ಹೇಳ್ತಾನೆ, ದುಡ್ಡೇನಾದ್ರು ಬೇಕಿದ್ರೆ ಕೇಳ ಕೇಳು ದೇವಯಾನಿ, ಕೊಡ್ತೀನಿ. ದೇವಯಾನಿ ಹೇಳ್ತಾರೆ, ಇಲ್ಲಣ್ಣ ಸದ್ಯಕ್ಕೇನು ಬೇಡವಂತೆ, ಬೇಕಾದ್ರೆ ಹೇಳ್ತೀನಿ. ಅಷ್ಟು ಕೂಕ್ಕತಾನೆ ಅಜಿತ್ತು, ಅಂಜನಾ ಅಂಜನಾ ಅಂತ ಕೂಕ್ಕೊಳ್ತಿದ್ದಾಗೆ ಎಲ್ಲ ದಡ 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 ಹಿಡಿದು ಬರ್ತಾರೆ. ಅಂಜನಾನು ಬರ್ತಾಳೆ. ಬರ್ತಿದ್ದಾಗೇನೆ ಅಜಿತ್ತು ಆಕಾಶನ್ ಕರ್ಕೊಂಡ್ ಬಂದಿರ್ತಾರಲ್ಲ ಬೇಡಿ ಹಾಕಿ, ಅಂಜನಾ ನೀನೇ ಬಾಯಿ ಬಿಡ್ತೀಯೋ ಇಲ್ಲ ನಾನು ಪೊಲೀಸ್ ಸ್ಟೈಲ್ ಬಾಯಿ ಬಿಡಿಸ್ಲೋ ಬಂದಾಗ ಅವಳು ಸುಮ್ಮನೆ ನಿಂತಿರ್ತಾಳೆ. ಕಿರ್ಚ್ಕೊಳ್ತಾನೆ, ಹೇಳ್ತೀಯೋ ಇಲ್ವೋ, ಬಿಡಿಸ್ಲ ಬಾಯಿನ ಅಂತಂದಾಗ ಅವಾಗ ನಾನು ನನ್ನ ನನ್ನ ಬಾಯ್ ಫ್ರೆಂಡ್ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟರಲ್ಲಿ ಇವನೇ, ನಾನು ಹೇಳ್ತೀನಿ ಸರ್ ಎಲ್ಲ, ನಾನು ತುಂಬಾ ಪ್ರೀತಿಸ್ತಿದ್ದೆ ಸರ್ ಇವಳನ್ನ, ಇವಳು ಕೂಡ ನನ್ನನ್ನು ಅಷ್ಟೇ ಪ್ರೀತಿಸ್ತಾ ಇದ್ಲು, ಇಬ್ರು ಕೂಡ ಒಬ್ರಿಗೊಬ್ರು ತುಂಬಾ ಪ್ರೀತಿಸ್ತಾ ಇದ್ವು. ಇವಳು ಇಲ್ಲಿ ಅಜ್ಜಿನ ಮನೆಯವ್ರನ್ನೆಲ್ಲ ನೋಡ್ಕೊ ಬರ್ತೀನಿ ಅಂತ ಬಂದವಳು ಫಾರಿನಿಂದ ಇಲ್ಲೇ ಉಳ್ಕೋಬಿಟ್ಲು, ನನಗೇನು ಕೂಡ ಹೇಳಲೇ ಇಲ್ಲ, ಹಾಗಾಗಿ ಇಷ್ಟು ಫೋನ್ ಮಾಡಿ ಹುಡ್ಕೊಂಡ್ ಬಂದೆ ಸರ್, ಇವಳು ಬಿಟ್ಟಿರ್ಲಾರ್ದೆ.
ಅಷ್ಟೆಲ್ಲ ಹೇಳ್ತಾರೆ. ಇಲ್ಲಿ ದೇವಯಾನಿಗೆ ಬರ್ಸಿಡ್ಲು ಬಡ್ದಂಗ ಆಗ್ತದೆ. ಯಾಕೆಂದ್ರೆ ಪಾಪಿ ಚಿರಾಯುನ ಕತೆ ಬೇರೆ, ಆದ್ರೆ ಇವಳು ಮಾಡೋ ಅಂತ ಕುತಂತ್ರ ಪ್ಲಾನ್ಗಳಿದ್ವಲ್ಲ, ಪಾಪ ಭೂಮಿಗೆ ದುರ್ನಡತೆ ಪಟ್ಟ ಕಟ್ ಕಟ್ಲಿಕ್ಕೆ ಹೋಗಿದ್ಲು. ಅದ್ರ ಸಲುವಾಗಿ ಕಳ್ಸೋಳೆ ಅವಳನ್ನ ನೀಚಿ ಆ ಅಶ್ವಿನಿನ. ಇದೆಲ್ಲ ಕುತಂತ್ರದ ನಡುವೆನೆ ತನ್ನ ಮಗಳೇ ಶೀಲಗೆಟ್ಟವಳು ಅನ್ನುವಂತ ಅಪವಾದವನ್ನ ಒತ್ಕೊಳ್ಳೋ ಅಂತ ಸಂದರ್ಭ ಎದುರಿಗೆ ಬಂದು ನಿಂತಿದೆ. ಇದಕ್ಕೆ ಮಾಡಿದ್ದು ನಾವು ಮಾರಾಯ ಅನ್ನೋದು ಹೌದಲ್ವಾ? ಅವ್ರು ಮಾಡಿದ ಪಾಪ ಅವ್ರು ಅನುಭವಿಸ್ಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಅದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸರಿ, ಇದೆಲ್ಲದ್ರ ಮಧ್ಯೆ ಅಜಿತ್ನ್ಗೂ ಕೂಡ ಒಂದ್ ರೀತಿ ಭೂಮಿ ಕಂಡ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಅವಳು ಪಾಪ ಬಳೆ ಹಿಡ್ಕೊಂಡು ನನಗೆ ಹೇಳ್ಕೊಳ್ಳಿಕ್ಕೆ ಗಂಡ ಇಲ್ಲ, ಗಂಡ ಇದ್ರೂ ಕೂಡ ಗಂಡನಲ್ಲ, ಪಾತ್ರಧಾರಿಯಾಗಿ ಪಾತ್ರ ಮಾಡ್ತಾ ಇದ್ದಾನೆ, ಅವನು ಅಷ್ಟೇ ನಾನು ಅಷ್ಟೇ. ಆದ್ರೆ ಅಪ್ಪ ಅಮ್ಮ ಅನ್ಸ್ಕೊಂಡವರು ಅವ್ರ ಅಪ್ಪ ಅಮ್ಮ ಅಲ್ಲ ಅನ್ನೋದೇ ನನಗೆ ನಿಜಾಂಶ ತಿಳಿಯಿತು. ಇಲ್ಲಿ ಇಲ್ಲಿ ಇವರು ನಿಜವಾದ ಗಂಡನಲ್ಲ, ನೋಡು ನನ್ನ ಹಣೆ ಬರ ಅದೃಷ್ಟ ಹೇಗಿದೆ. ಇನ್ನು ಒಂದು ವರ್ಷಗಳ ಕಾಲ ಕೇವಲ ಗಂಡನಲ್ಲದ ಗಂಡ ಅನ್ನೋ ಆ ಪಾತ್ರವನ್ನ ಒಪ್ಕೊಂಡು ನಾನು ಕೂಡ ನಡಿಬೇಕಾಯ್ತೆ, ನಾನು ಹೆಂಡತಿ ಅನ್ನೋ ರೀತಿನಲ್ಲಿ ಆ ಈ ಸುಳ್ಳು ಮದ್ವೆ, ಒಪ್ಪಂದದ ಮದ್ವೆ ನಡುವಿನಲ್ಲಿ ಅಂತ ಅಳ್ತಾಳೆ ಬಿಕ್ ಬಿಕ್ಲೆಸಿ. ಅಷ್ಟರಲ್ಲಿ ಅಜಿತ್ ಬರ್ತಾನೆ. ಅಜಿತ್ ಬಂದು ಸಮಾಧಾನ ಮಾಡಕ್ ಹೋಗ್ತಾನೆ. ಅವಳ ಮಾತೆಲ್ಲನೂ ಕೇಳಿ ಅಜಿತ್ ಹೇಳ್ತಾನೆ, ನೋಡು ಈ ಬಳೆನ ಯಾಕೆ ಬಿಸಾಕಕ್ ಹೋಗ್ತೀಯ, ಯಾರೋ ಬಳೆಗಾರರು ತೋರ್ಸಿದ್ದು ಅಂತ ಹೇಳಿ ಆ ಭಾವನೆಲಿ ಇದ್ಬಿಡು ಅಂದಾಗ ಭೂಮಿ ಬಳೆಗಾರರು ಅಂತ ಹೇಳಿ ಅವನನ್ನೇ ಆ ದೃಶ್ಯದಲ್ಲಿ ಕಲ್ಪನೆ ಮಾಡ್ಕೊಳ್ತಾಳೆ ಅಜಿತ್ತನ್ನೇ. ಅಜಿತ್ ಬಾಗ್ಲತ್ರ ಬಂದು ಆ ಬಣ ಬಣ ಜಲ ಜಲ ಜನ ಜನ ಬಳೆ, ಆ ಬನ್ನಿ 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 ಬಳೆಗಾರ ಬಂದಿದ್ದಾನೆ ಬನ್ನಿ ಅಂತೇಳಿ ಕೂಗ್ಕೊಳ್ತಾನೆ. ಯಾರು ಬರ್ಲೇ ಇಲ್ವಲ್ಲ, ಈ ಸ್ಟೈಲಲ್ಲಿ ಕೂಗಿದ್ರೆ ಸರಿ ಹೋಗಲ್ಲ ಅನ್ಸುತ್ತೆ, ಇವತ್ತಿನ ಟ್ರೆಂಡಿಗೆ ತಕ್ಕನಾಗ ಕೂಗ್ಬೇಕು ಅಂತ ಹೇಳಿ ಪಂಜಾಬಿ ಸಾಂಗ್ ಆಡ್ಕೊಂಡು ಕುಣಿತಾನೆ ಅತ್ತ ಇತ್ತ. ಭೂಮಿ ಬಿದ್ದು ಬಿದ್ದು ನಗ್ತಾಳೆ. ಅಜಿತ್ನಿಗೂ ಕೂಡ ಖುಷಿ ಆಗುತ್ತೆ, ಸದ್ಯ ನಕ್ಳಲ್ಲ ಅಳ್ತಿದ್ಲು ಅಂತ ಹೇಳಿ. ಏನ್ ಅಷ್ಟೊಂದು ನಗ್ತಿದ್ಯಲ್ಲ ಅಂದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಬಳೆಗಾರರು ವೇಷ ನೆನಪಾಯ್ತು ಅದಕ್ಕೆ. ಅಜಿತ್ ಹೇಳ್ದಾನೆ, ಸದಾನಂದ ಅವ್ರನ್ನ ದಯಾನಂದ ಅವ್ರನ್ನ ನೆನ್ಸ್ಕೊಂಡಿದ್ಯಾ? ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಆ ಸ್ಥಾನದಲ್ಲಿ ನಿಮ್ಮನ್ನೇ ನಿಲ್ಸ್ಕೊಂಡು ನಾನು ಕಲ್ಪಿಸ್ಕೊಂಡೆ, ಆ ಅದನ್ನ ಬಳೆ ಎಲ್ಲ ನೇತಾಕೊಂಡಿದ್ದು, ಆ ಕೂಗ್ತಿದ್ ರೀತಿ ಅವೆಲ್ಲ ನಗು ಬಂತು, ಸದ್ಯ ನಕ್ಕಲ್ಲ, ಸಮಾಧಾನ ಆಯ್ತು. ಭೂಮಿ ಹೇಳ್ತಾಳೆ, ನಗ್ಲೇಬೇಕಲ್ಲ, ನಗದೇ ಇದ್ರೆ ಆಗುತ್ತಾ, ಪಾತ್ರ ಮುಗಿಯುತ್ತಾ ಅಂತೇಳಿ ಆಗ್ಲೂ ಕೂಡ ನೋವಿನಿಂದ ನುಡಿತಾಳೆ. ಅಷ್ಟರಲ್ಲೇ ಅಜಿತನಿಗೆ ಅಜಿತನಿಗೆ ದಯಾನಂದ ಪೊಲೀಸ್ ಸ್ಟೇಷನ್ ಇಂದ ಆಕಾಶ್ ಅಂಜನನ ಸಂಭಾಷಣೆಯ ಆ ಒಂದು ರೆಕಾರ್ಡ್ ಮಾಹಿತಿ ಸಿಗ್ತದೆ. ಸಿಕ್ತಿದ್ದಾಗೇನೆ ಅಜಿತ್ತು ಅದರಲ್ಲಿ ತಲೆಯನ್ನ ಹಾಕ್ತಾನೆ. ಆ ಕ್ಷಣದಲ್ಲಿ ಅವನನ್ನ ಕರ್ಕೊಂಡು ಬರ್ತಾನೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಾಳೆ ಅಂಜ.
ಅಂಜನಾ. ಇಲ್ಲಿ ದೇವಯಾನಿ ತಾನು ತೋಡದಂತಹ ಹಳ್ಳಕ್ಕೆ ತನ್ನ ತನ್ನ ಕೆಡ್ಡಕ್ಕೆ ತಾನೇ ಬೀಳ್ತಾ ಇದ್ದಾಳೆ ನೋಡಿ. ಕೆಟ್ಟವ್ರಿಗೆ ಯಾವತ್ತೂ ಕೂಡ ಒಂದಲ್ಲ ಒಂದಿನ ಕಾದಿರ್ತದೆ ಅನ್ನುವಂಥದ್ದು. ಎಲ್ಲರ ಆಶೀರ್ವಾದ ಬ್ಲಾಸ್ಟಿಂಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ.
ಧನ್ಯವಾದಗಳು.